ಇದ್ರಾಗ ನಾ ಹೊಸ ವಿಧಾನ ಕಂಡು ಹಿಡ್ದ ಮಾಡತ್ತನ್ರಿ. ಯಾಕಂದ್ರೆ ನಮ್ಮ ತಾಕ ಎಮ್ಮೆ ಇದಾವ್ರಿ, ಆಕಳಿಲ್ಲ. ಆಕಳಿಲ್ದವ್ರ ಏನ್ ಮಾಡ್ಬೇಕ್ರಿ? ದೇಸಿ gomutra ಮಾಡು ಕೆಲಸ ಒಂದ್ ಅದೇ ಮಾಡ್ತೈತಿ. ಗೋಮೂತ್ರದಾಗ ಸಾರಜನಕ ಐತ್ರಿ, ಯೂರಿಯಾ ಅಂಶ ಗೋಮೂತ್ರದಾಗ ಐತಿ, ಅದು ಇದನ್ನ ಕೆಲಸ ಮಾಡ್ತೈತಿ. ಅದಕ್ಕ ನನಗ gomutra ಸಿಕ್ಕಿಲ್ಲ, ನಾ ಎರಡ್ ಲೀಟರ್ ನೀರು ಉಪಯೋಗ ಮಾಡತ್ತನ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಸೂಪರ್ ಇಂಟ್ರೆಸ್ಟೆಡ್ ವಿಡಿಯೋ ಐತಿ, ಯಾರು ಬಿಟ್ಟು ಎಲ್ಲಿ ಹೋಗಕ್ ಹೋಗ್ಬೇಡ್ರಿ. ಫಸ್ಟ್ ಕ್ಲಾಸ್ ಐತಿ ಸಾವಯವ ಕಳೆನಾಶಕ. ನೀವು ಎಲ್ಲಾರು ಯೂಟ್ಯೂಬ್ ನೋಡಿದಿರಿ, ನಾನು ನೋಡಿದನು. ಆದ್ರೆ ಅದನ್ನ ಪ್ರಾಕ್ಟಿಕಲಿ ಮಾಡಿ ನೋಡಿದಾಗ ಅದ್ರ ರಿಸಲ್ಟ್ ಏನು ಬರ್ತೈತಿ ಅಂತ ನೋಡಾಕ ಈ ವಿಡಿಯೋದಾಗ ಫಸ್ಟ್ ಕ್ಲಾಸ್ ಮಾಡೇನ್ರಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರಾದ್ರೂ ನನ್ನ ಚಾನಲ್ ಹೊಸಬ್ರಾಗಿದ್ರಿ ಅಂದ್ರೆ ನನ್ನ ಚಾನಲ್ ಟಕ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು Wali Village Life Kannada vlog ನೀವು ನೋಡ್ತಾ ಇರ್ರಿ, ಪವರ್ಫುಲ್ ವಿಡಿಯೋ ತರ್ತೇನ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ಪ್ರಿಯ ರೈತ ಬಾಂಧವ್ರೆ, ಸಾವಯವ ಕಳೆನಾಶಕ ಮಾಡೋದು ನೀವೆಲ್ಲ ನೋಡಿದಿರಿ, ಆದ್ರೆ ನಾನು ಮಾಡಾತನು. ಆದ್ರೆ ನಾ ಮಾಡಿ ಪ್ರಾಕ್ಟಿಕಲಿ ಏನ್ ಆಗತೈತೆ ಅನ್ನೋದು ನಿಮ್ಗೆ ತೋರ್ಸಾವಂದ್ರಿ. ಸಾವಯವ ಕಳೆನಾಶಕ ಒಳಗ ನಾವು ಏನೇನ್ ಹಾಕಬೇಕು? ಒಂದ gomutra, ಎರಡನೇದ ಕಲ್ಲುಪ್ಪ, ಮೂರನೇದು ಸುಣ್ಣ. ಲಾಸ್ಟ್ ಎಲ್ಲ ರೆಡಿ ಆದ್ಬೇಕ ನಿಂಬಿಕಾಯಿ ಹಿಂಡಬೇಕ್ರಿ. ಆದ್ರೆ ಇವು ಮೂರು ಹಾಕಬೇಕಾದ್ರೆ ಎಷ್ಟೆಷ್ಟು ಹಾಕಬೇಕು, ಏನ್ ಹಾಕಬೇಕು ನಾನು ಮಾಡ್ಕೋತ ನಿಮಗೆ ಹೇಳ್ತೇನ್ರಿ. ಒಂದ ಈಗ ನೋಡ್ರಿ, ನೀವು ನಾ ಸುಣ್ಣ ತಂದನು, ಸುಣ್ಣ ನಾರ್ಮಲ್ ಪೌಡರ ಚಾಕ್ ಪೀಸ ಇಂಥ ತಂದ ಮಾಡ್ರೆ ಇದ ಕಳೆನಾಶಕ ಆಗುದಿಲ್ಲ. ಪ್ರಾಪರ್ ನಾವು ಸುಣ್ಣ ತರಬೇಕಾಗತ್ತದ್ರಿ. ಸುಣ್ಣ ಎಂತಾದಂದ್ರ ನೀರ್ ಹಾಕಿರ ಗದ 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 ಕುದಿಬೇಕ್ರಿ. ಅಂತಾದ ಸೂಪರ್ ಅನ್ನೋದು ನಾವು ತರಬೇಕು, ನೀರಿಗೆ ಬೆರೆಸಬೇಕು. ನೀರ್ ಎಷ್ಟು ಹಾಕಬೇಕು ಅಂತ ನೀವು ಹಾಕಿದಾಗ ಗೊತ್ತಾಗತ್ತೆ ಎಷ್ಟು ಹಾಕಬೇಕಂತ. ನೀರ್ ಹಾಕಬೇಕು, ಇದನ್ನು ಕುದಿಯುವಂತ ಪ್ರೊಸೀಜರ್ ನೀವು ನೋಡ್ಬೇಕು. ಇದನ್ನ ನೋಡತ್ತೀರಿ ನೀವು, ಇದನ್ನು ಕುದಿದ ಎಷ್ಟು ಚಂದ ಕುದಿಯಾಗ್ತೈತಿ ನೋಡ್ರಿ. ಈ ರೀತಿ ಕುದ್ದಾಗಿ ಮಾಡಿ ಫಸ್ಟ್ ಕ್ಲಾಸ್ ಸುಣ್ಣ ಆಗ್ಬೇಕ್ರಿ. ಆಯ್ತ್ರಿ. ಇನ್ನೊಂದು ಎಕ್ಕಿ ಎಲಿ ತಗೋಬೇಕ್ರಿ. ಎಕ್ಕಿ ಎಲಿ ಯಾವ ತಗೋಬೇಕು? ಹೆಣ್ಣ ಗಂಡ ಎರಡದವ್ರಿ. ಹೆಣ್ಣ ಗಂಡ ಒಳಗ ನಮಗ ಆದಷ್ಟ ಗಂಡು ಎಕ್ಕಿ ಗಿಡ ಎಲ್ಲೈತಿ, ಗಂಡು ಎಕ್ಕಿ ಗಿಡದ ಎಲಿ ತಗೋಬೇಕ್ರಿ. ಈಗ ನೋಡ್ರಿ, ನಾ ತೋಳಾಗತ್ತನು, ಇದನ್ನ ಎಷ್ಟು ತೋಳಾತನು ಏನು ನೋಡೋಣ ಮಾಡ್ಕೋತ ಹೇಳ್ತಂತ ಹಾಗೆ ಹೇಳೇನ್ರಿ ನಿಮಗ. ಈ ರೀತಿ ಎಲ್ಲಾ ಎಲೆಗಳೆಲ್ಲ ತೊಗೊಂಡ್ ಇದನ್ನ ಫಸ್ಟ್ ಕ್ಲಾಸ್ ಏನ್ ಮಾಡ್ಬೇಕ್ರಿ, ಹೆರಿಚಿ ಮಿಕ್ಸಿಗೆ ಹಾಕಿ ತೆಗಿಬೇಕ್ರಿ. ಮಿಕ್ಸಿಗೆ ಹಾಕಿದಾಗ ಸಣ್ಣ ರುಬ್ಬುದ್ರಿ. ಸಣ್ಣ ರುಬ್ಬಿಕೇಶಿಂದ ಫಸ್ಟ್ ಕ್ಲಾಸ್ ಮಾಡಿ ಇದನ್ನ ಜ್ಯೂಸ್ ಮಾಡಿ ಸೈಡ್ ತಕ್ಕೋಬೇಕ್ರಿ. ಆಯ್ತ್ರಿ. ಇದ್ರ ಜೋಡಿ ನಾವು ಕಲ್ಲುಪ್ಪ ಬೆರೆಸ್ಬೇಕ್ರಿ. ಇದನ್ನೆಲ್ಲ ಮಾಡ್ಬೇಕ್ರಿ. ಇದನ್ನೆಲ್ಲ ನಾನು ವಿಡಿಯೋ ಮಾಡ್ಕೋತನ ನಿಮಗೆ ಹೇಳ್ತೇನ್ರಿ. ನಾವು ಎಷ್ಟೆಷ್ಟು ಹಾಕಬೇಕು, ಏನ್ ಹಾಕಬೇಕು, ನಾವು ಏನೇನು ಮಾಡಿದಾಗ ನಮ್ಮ ಕಳೆ ನಾಶಕ ಆಗತೈತೆ ಅನ್ನೋದು ನಾ ಪ್ರಾಕ್ಟಿಕಲಿ ನಿಮಗೆ ತೋರಿಸುವಾಗ ನಿಮಗೆ ಹೇಳ್ತನು, ಬರ್ರಿ. ಪ್ರಿಯ ರೈತ ಬಾಂಧವ್ರೆ, ಇದ್ರಾಗ ನಾ ಹೊಸ ವಿಧಾನ ಕಂಡು ಹಿಡಿದ ಮಾಡತ್ತೇನ್ರಿ. ಯಾಕಂದ್ರೆ ನಮ್ಮ ತಾಕ ಎಮ್ಮೆ ಇದಾವ್ರಿ, ಆಕಳಿಲ್ಲ. ಆಕಳಿಲ್ದವ್ರ ಏನ್ ಮಾಡ್ಬೇಕ್ರಿ? ಅದು ಒಂದು ಉಪಾಯ ಐತಿ. ಯಾಕಂದ್ರ ಅದು ಏನೇನ್ ಹಾಕಬೇಕು ನಿಮ್ಗೆ ತೋರಿಸ್ತನು. ನಿಮ್ಗೆ ತೋರ್ಸ್ಕೋತಾನ ನಾನು ಮಿಕ್ಸಿಂಗ್ ಮಾಡ್ತೇನ್ರಿ. ಆದ್ರ ಸ್ಕಿಪ್ ಮಾಡಿ ಮುಂದೆ ಹೋಗ್ಬೇಡ್ರಿ, ಏನೂ ಗೊತ್ತಾಗೋದಿಲ್ಲ. ಎಲ್ಲಾ ವಿಡಿಯೋದಾಗ ಹೇಳ್ತೇನ್ರಿ. ಸುಮ್ಮ ನೋಡವ್ರಿದ್ರಿ, ಸುಮ್ಮ ನೋಡ್ರಿ, ಏನಿಲ್ಲ, ನಾವು ರೈತಗೆ ಮಾಡವ್ರಿ. ಇದೆಲ್ಲ ಬೇಕು ನಮಗೆ, ಹಿಂದಿಲ್ಲ ನಾನು ಉಪಯೋಗ ಆಗತೈತಿ. ಮತ್ತೆ ಇದನ್ನ ನಾವು ಮಾಡ್ಕೊಂಡ್ರಿ. ಇದ ಮಾಡೋದು ನೀವು ನೋಡ್ರಿ. ಇಲ್ಲಿ ನೋಡ್ರಿ, ಎರಡು ಲೀಟ್ರ್ ನೀರು ತೊಗೊಂಡನ್ರಿ. ನೀರಿನ ಬಗ್ಗೆ ಹಿಂದಾಗಡೆ ಹೇಳ್ತನು. ಇದ ಅರ್ಧ ಕಿಲೋ ಎಕ್ಕಿಯಲ್ಲಿ ಈ ರೀತಿ ಮಿಕ್ಸಿಗೆ ಹಾಕಿ ಸಣ್ಣ ಮಾಡೇನ್ರಿ. ಅರ್ಧ ಕಿಲೋ ಕಲ್ಲುಪ್ಪು ರೀ. ಅರ್ಧ ಕಿಲೋ ಕಲ್ಲುಪ್ಪು ತೊಗೊಂಡು ಸಣ್ಣ ಉಪ್ಪು ಒಟ್ಟ ತೊಗೊಬೇಡ್ರಿ. ಇದ ಸುಣ್ರಿ, ಕಲ್ಲು ಕಲ್ಲು ಸುಣ್ಣ. ಇದನ್ನ ಕುದಿಸಿ ಕರೆಕ್ಟ್ ಅರ್ಧ ಕಿಲೋ ತೊಗೊಂಡ್ರಿ. ಟೋಟಲ್ ಇದೆಲ್ಲ ಅರ್ಧ ಕಿಲೋ ಐತ್ರಿ. ಇಲ್ಲಿ ನೋಡ್ರಿ ವೀಕ್ಷಕರೇ, ಇದ್ರ ಬಗ್ಗೆ ಒಂದೊಂದು ಹೇಳ್ತೇನೆ ನಿಮಗ. ಅದನ್ನು ಟ್ರೈ ಮಾಡಕ್ ಏನ್ ಹೋಗೈತ್ರಿ? ಟ್ರೈ ಮಾಡಕ್ ಎಷ್ಟು ರೊಕ್ಕ ಹತ್ತೋದಾವು? ಭಾಳ ನೂರು ರೂಪಾಯಿ ಖರ್ಚು ಆತತ್ರಿ. ಅರವತ್ತು ರೂಪಾಯಿ ಕಿಲೋ ತಂದನ್ರಿ ಸುಣ್ಣ. ಅರವತ್ತು ರೂಪಾಯಿ ಕಿಲೋ ತಂದನು ಅರ್ಧ ಹಾಕೇನ್ರಿ, ಮೂವತ್ತು ರೂಪಾಯಿ. ಎಕ್ಕಿಯಲ್ಲಿ ನಮ್ಮ ಹೊಲ್ದಾಗಿಂದ ಉಪ್ಪೊಂದ ಹತ್ತು ರೂಪಾಯಿ ರೀ. ಎಷ್ಟಾತ್ರಿ? ನಲ್ವತ್ತು ರೂಪಾಯಿ. ಎರಡು ಲೀಟರ್ ನೀರ ಭಾಳ ಆದ್ರ ನಲ್ವತ್ತರಿಂದ ಐವತ್ತು ರೂಪಾಯಿ ರೀ. ಇದನ್ನ ನಾವು ಟ್ರೈ ಮಾಡಿಕಿಸಿಂದ ಕ್ಲಿಯರ್ ಆತಂದ್ರೆ ಯಾಕೆ ನಮ್ಮ ಹೊಲ್ದಾಗ ಮಾಡಬಾರ್ದು? ಏನ್ ನಮ್ಮ ಅಪ್ಪನ ಗಂಟು ಹೊಂಟತಿ, ಮಾಡು ಕರ್ತವ್ಯ ಐತಿ, ಮಾಡ್ತನು. ಈ ಸಕ್ಸಸ್ ಆಗ್ಬೋದು ಅಂತ ತಿಳ್ಕೊತನು. ಎಲ್ಲಾರು ಮಾಡ್ತಾರೆ. ಅದು ನನ್ನ ಹೊಸ ವಿಧಾನದಿಂದ ನಾ ಮಾಡತ್ತನ್ರಿ. ಯಾಕಂದ್ರೆ ಎಲ್ಲಾರು ಏಳೇಳು ದಿವಸ ಇಡ್ತಾರೆ, ಇದನ್ನ ಏಳು ದಿವಸ ಇಡುದಿಲ್ರಿ, ಒನ್ಲಿ ಇಪ್ಪತ್ನಾಲ್ಕು ತಾಸು ಇಡ್ತೇನ್ರಿ. ಇದ್ರಾಗ ಏನೇನು ಕಾಂಟೆಂಟ್ ಐತೆ ಅನ್ನೋದು ನಿಮಗೆ ಹೇಳ್ತೇನೆ. ಸುಣ್ಣ ಬಗ್ಗೆ ಗೊತ್ತೈತ್ರಿ ನಿಮಗೆ. ಸುಣ್ಣ ನೋಡ್ರಿ, ಮನುಷ್ಯನ ಬಾಯಾಗ ಒಂದ್ ಈಟ್ ಎಲೆ ಅಡಿಕೆ ತಿನ್ನುವಂತೆ ಒಂದ್ ಈಟ್ ಹೆಚ್ಚಾದ್ರ ಬಾಯಿ ಕುದ್ದಂಗ ಆಗ್ತತಿ, ಸುಡ್ತತಿ. ಸುಣ್ಣಿಂದ ಕೆಲಸ ಏನ? ಸುಡುದ್ರಿ. ಏನ ವಸ್ತುಕ್ ನಾವು ಹೊಡೆದ್ವಿ ಅಂದ್ರ ಆ ಹೊಲದಾಗಿನ ಕಳೆ ನಾಶಕ ಆಗ್ಲಿ, ನಮ್ಮ ಗಿಡಗಳಿಗೆ ಆಗ್ಲಿ ಸುಡ್ತೈತ್ರಿ. ಆದ್ರ ಉಪ್ಪ ಉಪ್ಪು ಏನ್ ಮಾಡ್ತತ್ರಿ? ಕತ್ತರಿಸ್ತತಿ. ನೋಡ್ರಿ ನೀವ, ಈಗ ಅಟ್ರಾ ಜನ ಆದಾಗ ತಂದಾಗ ಅವ್ರ ಏನ್ ಹೇಳ್ತಾರೆ? ಉಪ್ಪು ಒಂದ್ ಮುಟಿ ಹಾಕ್ರಿ. ಉಪ್ಪಿನ ಕೆಲಸ ಏನ್ರಿ? ಕತ್ತರಿಸುದ. ಏನ ಏನ ಬೆಳಿಗ್ಗೆ ನೀವು ಉಪ್ಪ ಜರ ಹೊಡೆದ್ರಿ ಅಂದ್ರ ಉಪ್ಪ ಕತ್ತರಿಸ್ತತ್ರಿ. ಏನಾತ್ರಿ? ಸುಣ್ಣ ಸುಡ್ತತಿ, ಉಪ್ಪ ಕತ್ತರಿಸ್ತತಿ. ಎಕ್ಕಿ ಎಲಿ ಏನ್ ಮಾಡ್ತತ್ರಿ? ಎಕ್ಕಿ ಎಲಿ ಇದ್ರ ಬಗ್ಗೆ ಹೇಳುವಾಗೈತ್ರಿ, ಅದಕ್ಕೆ ಹೇಳತ್ತನ್ರಿ ನನಗೆ ತಿಳಿದಟ್ಟ. ಎಕ್ಕಿ ಎಲಿ ಏನ್ ಮಾಡ್ತತ್ರಿ? ಎಕ್ಕಿ ಎಲಿ ಕಿಡ್ನ್ಯಾಗ ಹಳ್ಳದು ಆದ್ರ ಎಕ್ಕಿ ಹೂವ ಉಪಯೋಗ ಮಾಡ್ತಾರ್ರಿ. ಎಕ್ಕಿ ಎಲಿ ಏನ್ ಮಾಡ್ತೈತಿ ಅಂದ್ರ ಎಂತ ಒಂದು ಐಟಮ್ ಅದ್ರೊಳಗೆ ಹಾಕಿರ್ನು ಅದನ್ನ ಒಡಿಯುವಂತ ಕೆಲಸ ಮಾಡ್ತತ್ರಿ.
ಒಡೆದ ಪುಡಿ ಮಾಡ್ತತ್ರ. ಇದ ಎಕ್ಕಿಯಲ್ಲಿ ಏನ್ ಮಾಡ್ತೈತಿ, ಇದು ಕರೆಕ್ಟ್ ಇದ್ರ ಮಿಕ್ಸ್ ಹಾಕಿಸಿಂದ ಏನೋ ಒಂದ್ ಇದ್ರೂ ಬಾವು ಬಂದಂಗಾಗಿ ಒಟ್ಟ ಬೆಳಿ ಉಡುದಿಲ್ಲ, ಅದನ್ನ ಒಡಿದೈತ್ರಿ. ಹಿಂಗ ಉಪ್ಪು ಏನ್ ಮಾಡ್ತೈತಿ, ಕತ್ತರಿಸ್ತೈತಿ. ಸುಣ್ಣ ಏನ್ ಮಾಡ್ತೈತಿ, ಸುಡ್ತೈತಿ. ಆದ್ರ ದೇಸಿ gomutra ಬೇಕಂತಾರೆ. ಈ ಸಲ ನಾ ದೇಸಿ gomutra ತೊಂದಿಲ್ಲ. ಇವು ಮಾಡೋ ಕೆಲಸ ಎಲ್ಲ ಒಂದರೆ. ದೇಸಿ gomutra ಮಾಡೋ ಕೆಲಸ ಒಂದ್ ಅದೇ ಮಾಡ್ತೈತಿ. ಗೋಮೂತ್ರದಾಗ ಸಾರಜನಕ ಐತ್ರಿ, ಯೂರಿಯಾ ಅಂಶ ಗೋಮೂತ್ರದಾಗ ಐತಿ, ಅದು ಇದನ್ನ ಕೆಲಸ ಮಾಡ್ತೈತಿ. ಅದಕ್ಕ ನನಗ gomutra ಸಿಕ್ಕಿಲ್ಲ, ನಾ ಎರಡ್ ಲೀಟರ್ ನೀರು ಉಪಯೋಗ ಮಾಡತ್ತನ್ರಿ. ನೋಡೋಣ್ರಿ ಇದ್ರ ರಿಸಲ್ಟ್ ಏನ್ ಬರ್ತೈತಿ. ರಿಸಲ್ಟ್ ಎಲ್ಲ ಕ್ಲಿಯರ್ ಆತು ಮಾಡಕ್ರೆ, ಇಲ್ಲ ಅಂದ್ರೆ ಬಿಡಕ್ರೆ. ಆದ್ರೆ ವಿಡಿಯೋ ಪೂರ್ತಿ ನೋಡ್ರಿ. ಇನ್ನೊಂದು ವಿಷಯ ವೀಕ್ಷಕರೇ, ಎಕ್ಕಿ ಎಲಿ ಹೆಣ್ಣ ಗಂಡ ಐತ್ರಿ. ನೀವು ಎಲ್ಲೇ ಇದ್ರೂ ಗಂಡೆಕ್ಕಿ ಎಲಿ ಉಪಯೋಗ ಮಾಡಿದ್ರ ಭಾಳ ಒಳ್ಳೇದ್ರಿ. ನಾ ಗಂಡೆಕ್ಕಿ ಎಲಿನ ಉಪಯೋಗ ಮಾಡೇನ್ರಿ. ಅರ್ಧ ಕಿಲೋ ಎಕ್ಕಿ ಎಲಿ, ಅರ್ಧ ಕಿಲೋ ಉಪ್ಪ, ಅರ್ಧ ಕಿಲೋ ಸುಣ್ಣ, ಇದನ್ನ ಪೂರ ಈ ಎರಡ್ ಲೀಟರ್ ನೀರಿನ್ಯಾಗ ನಾನು ಮಿಕ್ಸ್ ಮಾಡ್ತೇನ್ರಿ. ನಿಮಗ ನೋಡಾಕ ಬೋರ್ ಅನಿಸ್ತಿರ್ಬೇಕು, ಕಟ್ ಮಾಡಿ ನೋಡ್ರೆ ಉಪಯೋಗ ಇಲ್ಲ. ನಾನು ಕಟ್ ಮಾಡೋದಿಲ್ಲ, ಏನ್ ನೋಡಾಕೇನ್ ಭಾಳ ಆಗೋದಿಲ್ರಿ. ನೋಡ್ರಿ ನೀವು ನೋಡ್ಕೋರಿ. ಈಗ ಎರಡ್ ಲೀಟರ್ ನೀರ್ ಇದಕ್ಕೆ ಹಾಕಾತನು. ಈ ಸುಣ್ಣ ಹಿಂಗ ತೆಗೆದು ಹಾಕಾಕ ಬರೋದಿಲ್ಲ, ಅದಕ್ಕೆ ಸುಣ್ಣಿನಾಗ ಸ್ವಲ್ಪ ನೀರ್ ಹಾಕ್ತನು. ಸಡ್ಲ ಆತನ ಜಲ್ದಿ ಸುರ್ಕೊಳಕ್ ಬರ್ತೈತ್ರಿ. ಎರಡ್ ಲೀಟರ್ ನೀರ್ ಅದು ರೀ. ಇದೇ ನಮ್ಮ gomutra ತಿಳಿನು. ಯಾಕೆ ಸಕ್ಸಸ್ ಆಗಬಾರ್ದು, ಎಲ್ಲ ಮಾಡೋ ಕೆಲಸ ಒಂದೇ ಐತಿ. ಇದ್ದಟ್ ನಾ ನಿಮಗೆ ಹೇಳೇನ್ರಿ. ಈ ಸುಣ್ಣ ಇದ್ರಾಗ ಹಾಕೊಂಡ್ರಿ ಸುಣ್ಣ ಹೆಂಗ್ ಕುದಿಯೈತಿ ನೋಡ್ರಿ. ಸುಮ್ಮ ಇಲ್ಲ ಸುಣ್ಣ ಪುಡಿ ತಂದ ಕಿಸ ಮಾಡಕ್ ಹೋದ್ರಿ ಮತ್ತ ಸುಮ್ಮ ಮಾಡಿ ಉಪಯೋಗ ಇಲ್ಲ. ತ್ರಾಸ ತೊಗೊಂಡ್ ಮಾಡ್ರೆ ನಮಗೆ ಏನ್ರ ಒಂದು ಕೆಲ್ಸಕ್ಕೆ ಬರ್ಬೇಕ್ರಿ. ಸುಡು ಸುಣ್ಣ ತೊಗೊಂಡ್ ಅದು ಹಾಕಿರಿ. ಸುಣ್ಣ ಕುದಿಸು ಹೊತ್ನ್ಯಾಗ ಮೇ ಮ್ಯಾಲ ಅದು ಬಿದ್ದುತ್ರಿ, ಭಾಳ ಕೆಟ್ಟ ಸುಡ್ತೈತಿ. ಪ್ಲಾಸ್ಟಿಕ್ದಾಗ ಹಾಕಬ್ಯಾಡ್ರಿ. ಇಂಥದ್ದು ಏನ್ರ ಒಂದು ತೊಗೊಂಡ್ ಮಾಡ್ರಿ. ಸುಣ್ಣ ಸುಣ್ಣದ ಪುಡಿ ಇಲ್ಲ ಚಾಕ್ ಪುಡಿ ಅಂತ ಹೇಳಿ ಮಾಡೀರಿ. ಆಯ್ತು ರೀ ವೀಕ್ಷಕರೇ, ಮಾಡು ನಾವು ಹುಷಾರ ಮಾಡ್ರಿ. ಎಕ್ಕಿ ಎಲಿ ಅದು ವಿಸದ ಎಕ್ಕಿ ಎಲಿ ಎಲ್ಲ ಇವ ಇವು ಯಾವ ಇದ್ರೂ ಒಟ್ಟು ಉಪ್ಪು ಅಟನು ನಮಗೆ ಏನು ಪ್ರಾಬ್ಲಮ್ ಮಾಡೋದು, ಇವೆಲ್ಲ ಪ್ರಾಬ್ಲಮ್ ಮಾಡೋದು ಐತ್ರಿ. ಭಾಳ ಜನ ಮಾಡಿದಾರು, ಆದ್ರೂ ನಾನು ಇದನ್ನ ಮಾಡಿ ನೋಡಬೇಕು, ಸಕ್ಸಸ್ ಆದತಿಲ್ಲ. ನಮ್ಮ ರೈತ ಬಾಂಧವ್ರಿಗೆ ತೋರಿಸ್ಬೇಕು. ಉಪ್ಪೆಲ್ಲ ಹಾಕ್ರಿ, ಕಲ್ಲುಪ್ಪನ ಬೇಕ್ರಿ, ಎಲ್ಲೇ ಸಣ್ಣ ಉಪ್ಪು ಅದು ಹಾಕಿರಿ, ಅದೇನಿಲ್ಲ ನೀವು ನೋಡ್ಕೊಡ್ರಿ. ಈ ರೀತಿ ಮಿಕ್ಸ್ ಮಾಡಿ ತೆಗೆದು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ರಿ. ಆಯ್ತು ರೀ. ಇಪ್ಪತ್ನಾಲ್ಕು ತಾಸು ಇಡುನ್ರಿ ಇದನ್ನು. ನಾವು ಏನೋ ಒಂದು ಕೆಲಸ ಮಾಡ್ರು ಐದು ಮಿನಿಟ್ ಲೇಟ್ ಆಗಲ್ರಿ. ಆದ್ರೆ ಮಾಡುವಂಥ ಕೆಲಸ ಚಲೋದಾಗ ಮಾಡ್ಬೇಕ್ರಿ, ಅಂದಾಗ ರಿಸಲ್ಟ್ ಸಿಗುದು. ಸುಮ್ಮ ಮಾಡ್ತಾನೆ ಮಾಡ್ತಾನೆ ಬಾ ಅಂತ ಹೇಳಿ ಮಾಡೋಂಗಿಲ್ರಿ. ಎಲ್ಲ ಮಿಕ್ಸ್ ಆಗೈತಿ ಇಲ್ಲಿ ನೋಡ್ರಿ, ಎಲ್ಲ ಮಿಕ್ಸ್ ಆಗೈತಿ. ಮುಂದಿನ ಪ್ರೊಸೀಜರ್ ಇಪ್ಪತ್ನಾಲ್ಕು ತಾಸು ಮ್ಯಾಲೊತ್ತ ನಿಮ್ಗೆ ಏನು ಅನ್ನೋದು ಡಿಕ್ಲೇರ ತೋರಿಸ್ತೇನೆ ರೀ. ಆಯ್ತು ರೀ. ಇಷ್ಟೆಲ್ಲ ಆದ ಬಳಿಕ ಇದನ್ನ ಏನು ಮಾಡುದ್ರಿ, ಫಸ್ಟ್ ಕ್ಲಾಸ ಕಟ್ಟಿ ಹಿಡಿದ್ರಿ. ಫಸ್ಟ್ ಕ್ಲಾಸ್ ಏನು ಮಾಡುದ್ರಿ, ಚಂಜಾಳೆ ಒಂದು ಸಲ ಇದನ್ನ ತಿರುಗಾಡ್ತೇನ್ರಿ. ಇಲ್ರಿ ನೋಡೋಣ ಇಪ್ಪತ್ನಾಲ್ಕು ತಾಸು ಮ್ಯಾಲ ಏನಾತೈತಿ. ಹನ್ನೆರಡು ತಾಸು ಮ್ಯಾಲೊತ್ತ ಇದನ್ನ ತೆಗೆದು ಒಂದು ಸಲ ತಿರುತ್ತೇನ್ರಿ. ಮುಂದಿನ ಪ್ರೊಸೀಜರ ಮುಂದೆ ತೋರಿಸ್ತೇನೆ.
ಎರಡು ಲೀಟರ್ ತಯಾರು ಆತ್ರಿ ಇದು. ಇದ್ರ ಜೋಡಿ ಒಂದು ನಿಂಬೆಕಾಯಿ ಹಿಂಡ್ತನ್ರಿ. ಎಲ್ಲ ರೆಡಿ ಆಗೈತಿ. ಈಗ ಇದನ್ನ ಜರ ಮಿಕ್ಸ್ ಮಾಡ್ಕೊಂಡ ಪಂಪಿಗೆ ಹಾಕ್ತನ್ರಿ. ನೋಡೋಣ್ರಿ ಇದ್ರ ರಿಸಲ್ಟ್ ಹೆಂಗ್ ಬರತೈತಿ. ಇವತ್ತು ಹೊಡಿತನು. ಸಿಂಪಿಯಾನ ಕಸ, ಹುಲ್ಲ, ಹಾಲ್ಗಾಸ, ಹಬ್ಬು ಬಳ್ಳಿ ಇದಕ್ಕೆಲ್ಲ ಹೊಡ್ಯಾತನ್ರಿ. ಇದ್ರಾಗ ಯಾವ್ದು ಹೋಗ್ತೈತಿ ನೋಡುನು. ಎಲ್ಲಾ ತರ ಕಸಕ್ ಹೊಡೆದನ್ರಿ. ಅದ್ ಏನೇನ್ ಆಗತೈತಿ, ಏನ್ ಎಫೆಕ್ಟ್ ಆಗತೈತಿ, ಗೊಂಜಾಳಕ್ಕೆ ಏನ್ ಆಗತೈತಿ ಅನ್ನ, ಬೆಳಿಗ್ಗೆ ಏನ್ ಆಗತೈತಿ ಅನ್ನತ ಹೇಳಿ ಇದು ಪ್ರಯೋಗ ಮಾಡಕ್ ಎಲ್ಲಾದು ಹೊಡ್ಯಾತನ್ರಿ ನಾ. ಅದು ನೋಡೋಣ್ರಿ ಏನೇನ್ ಆಗತೈತಿ. ಪ್ರಿಯ ರೈತ ಬಾಂಧವ್ರಿ, ನೀವ್ ಎಲ್ಲಾ ವಿಡಿಯೋ ನೋಡ್ರಿ, ನಾ ಸ್ಪ್ರೇ ಮಾಡೋದು ನೋಡ್ರಿ, ನಾ ಎಷ್ಟೆಷ್ಟು ಹಾಕ್ತಾನ ಅನ್ನೋದು ನೀವು ಕೇಳ್ಕೊಂಡ್ರಿ. ಆದ್ರೆ ಎಷ್ಟು ಹಾಕಬೇಕು ಒಂದು ಡಬ್ಬಿಗೆ, ಹದಿನೈದು ಲೀಟರ್ಗೆ ಎಷ್ಟು ಹಾಕಬೇಕಂತ ನಾ ಹೇಳಿಲ್ರಿ. ಈಗ ನಾವು ಇದನ್ನ ಎರಡು ಲೀಟರ್ದಾಗ ತಯಾರ ಮಾಡ್ಕೊಂಡದ ಇದನ್ನ ಕಮ್ ಸೆ ಕಮ್ಮ ಐದರಿಂದ ಆರು ಡಬ್ಬಿ ಮಾಡಬಹುದ್ರಿ. ಹದಿನೈದು ಲೀಟರ್ ನೀರಿಗೆ ಅರ್ಧ ಲೀಟರ್ ನಾವು ಮಿಕ್ಸ್ ಮಾಡಿದಂತ ಸಾವಯವ ಕಳೆನಾಶಕ ಅರ್ಧ ಲೀಟರ್ ಹಾಕಬೇಕು. ಇನ್ನೊಮ್ಮೆ ಹೇಳ್ತಂದ್ರೆ ಹದಿನೈದು ಲೀಟರ್ ಡಬ್ಬಿಗೆ ತಯಾರು ಮಾಡಿದಂತ ಕಳೆನಾಶಕ ಅರ್ಧ ಲೀಟರ್ ಹಾಕಿ, ಹಾಕೋಕ್ಕಿಂತ ಮೊದಲು ನಾವು ಅರ್ಧ ತಾಸು ಮೊದಲು ಏನ್ ಮಾಡ್ಬೇಕ್ರಿ, ಫಸ್ಟ್ ಕ್ಲಾಸ್ ಲಿಂಬು ಎರಡು ಹಿಂಡಿರ್ಬೇಕ್ರಿ. ಅರ್ಧ ತಾಸ್ ಮೊದಲು ಹಿಂಡಿ ಇಟ್ಟು ಅಂತ ನಾವು ಕಳೆನಾಶಕ ಮಾಡಬಹುದ್ರಿ. ಆದ್ರೆ ವೀಕ್ಷಕರೇ, ಇಲ್ಲಿ ನೋಡಕತ್ರಿ ನೀವು, ನಾ ತೋರ್ಸಾಕತ್ತನು ಕಳೆನಾಶಕ ಮಾಡಿ ನಾಲ್ಕು ದಿವಸ ಆತ್ರಿ. ಇಲ್ಲಿ ನೋಡ್ರಿ, ಎಲ್ಲಾ ದೊಡ್ಡ ದೊಡ್ಡದೆಲ್ಲ ಚಂಡಿ ತೆಳಗಾಗಿ ನಿಂತಾವ್ರಿ ನೋಡ್ರಿ. ಇದ ಏನ್ ಬೆಳೆಯುವಂತ ಕಳೆ ಏನೈತ್ರಲ್ಲ, ಅದ್ರ ತಲಿ ಮ್ಯಾಲ ಬಡ್ದಂಗ ಸ್ಟಾಪ್ ಮಾಡಿ ಬಿಡ್ತತ್ರಿ. ನಾವ ಜಾಸ್ತಿ ಜಾಸ್ತಿ ಇದನ್ನ ಸಣ್ಣಾಗಿದ್ದಾಗ ಹೊಡ್ಕೋಬೇಕ್ರಿ. ಕಳೆ ನಾಶಕ ಸ್ವಲ್ಪ ಸಣ್ಣದಿದ್ದಾಗ ಹೊಡ್ಕೊಂಡ್ವಿ ಅಂದ್ರೆ ಪಕ್ಕಾ ಈ ತರದ ರಿಸಲ್ಟ್ ತೋರ್ತತ್ರಿ. ಈಗೆಲ್ಲ ನೋಡ್ರಿ ನೀವು ಹೆಂಗೈತಿ ಎಲ್ಲಾ ತೋರ್ಸಾತ ನಿಮಗ. ಕಳೆ ನಾಶಕ ಎಲ್ಲ ಆಗೈತಿ, ಎಲ್ಲಾ ಡೌನ್ ಆಗೈತಿ. ಇದನ್ನ ಏನ್ ಮಾಡ್ಬೇಕ್ರಿ, ನಾವು ಏನ ರಾಸಾಯನಿಕದಾಗ ನಾವು ಅಟ್ರಾಜನ್ ತಂದು ಹೊಡಿತೇವ್ರಿ. ಇದು ಅಟ್ರಾಜನ್ದ ಅರ್ಧ ಕೆಲಸ ಮಾಡ್ತತ್ರಿ, ಫಿಫ್ಟಿ ಪರ್ಸೆಂಟ್ ಕೆಲಸ ಮಾಡ್ತತಿ. ನರಗಾಸ ಇದ್ದಾಗ ನಾವ್ ಇದನ್ನ ಮಾಡ್ಕೋಬೇಕ್ರಿ. ಮಾಡ್ಕೊಂಡ್ವಿ ಅಂದ್ರೆ ಒಳ್ಳೇದ್ರಿ. ಯಾಕೆ ಈ ವಿಡಿಯೋ ಮಾಡತ್ತನ, ಬ್ಯಾಸಿಗೆ ದಿನದಾಗ ನನಗೂ ಕೆಲಸ ಇಲ್ಲಾಗಿತ್ತು, ಇದನ್ನ ಪ್ರಾಕ್ಟಿಕಲ್ ಮಾಡಿ ಯಾಕೆ ನೋಡಬಾರ್ದು ಅಂತ ಮಾಡೇನ್ರಿ. ಸಾವಯವದನ್ನ ಮಾಡ್ಕೋಬಹುದ್ರಿ, ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳಾಕ ಬರುದಿಲ್ರಿ. ಯಾಕಂದ್ರೆ ಇದು ಸ್ಲೋ ಪಾಯ್ಸನ್ದಂಗ ಸಾವಕಾಸ ಇದು ನಾಶ ಮಾಡ್ತತ್ರಿ. ನಮ್ಮ ಬೆಳೆಯುವಂತ ಬೆಳೆಗೆ ಉಟಾವ್ ಮಾಡಿ ಕೊಡ್ತೈತಿ. ಯಾಕೆ ಉಟಾವ್ ಮಾಡಿ ಕೊಡ್ತೈತ್ರಿ? ಏನ್ ನಮ್ಮ ಕಳೆ ನಾಶಕ ಮೇಲೆ ಇದೇನು ಸಾವಯವ ಕಳೆ ನಾಶಕ ಬೀಳ್ತತ್ರಲ್ಲ, ಬಿತ್ತಂದ್ರ ಅದು ಒಟ್ಟೆ ಬೆಳೆ ಬಿಡುದಿಲ್ರಿ, ಅದನ್ನ ಸ್ಲೋ ಮಾಡ್ತತಿ, ನಮ್ಮ ಬೆಳೆ ಎದ್ದು ಬರ್ತಾವ್ರಿ. ನಾವು ಜಾಸ್ತಿ ಜಾಸ್ತಿ ನರಗಾಸಾಕ ಹೊಡ್ಕೊಂಡ್ರೆ ಒಳ್ಳೇದ್ರಿ. ನಾವು ಒಡ್ಡಿಗೆ ಗಿಡ್ಡಿಗೆ ಉಪಯೋಗ ಮಾಡ್ಬೋದ್ರಿ. ಸಾವಯವ ನೀವು ಮಾಡ್ಕೊಳ್ರಿ, ನಾ ಮಾಡಿ ನೋಡೇನಿ. ಆದ್ರೆ ಸ್ವಲ್ಪ ಸ್ಲೋ ಐತ್ರಿ. ಏಕ್ದಮ್ ರಾಸಾಯನಿಕ ಗತೆ ನಮಗ ಏಕ್ದಮ್ ರಿಸಲ್ಟ್ ಕೊಡೋದಿಲ್ಲ, ಆರಾಮ್ ಸರಿ ಆಗ್ತದ್ರಿ. ಮಾಡ್ಕೊಳ್ಳೋದಿತ್ತಂದ್ರ ಪ್ರಾಪರ್ ಮಾಡ್ರಿ. ನೀವು ಕಳೆನಾಶಕ ಮಾಡ್ಕೊಂಡ ನಿಮ್ಮ ಇಳುವರಿ ಸರಿಯಾಗಿ ತಕ್ಕೋರಿ, ರಾ ಜಾಸ್ತಿ ದುಡ್ಡು ಖರ್ಚು ಮಾಡೋದು ಬೇಕಾಗಿಲ್ರಿ. ಈ ವಿಡಿಯೋ ಸ್ವಲ್ಪ ಇಲ್ಲ ಸ್ವಲ್ಪ ನಿಮ್ಗೆ ತಿಳಿದು ಬಂದಿರ, ನಿಮ್ಗೆ ಹಾ ಈ ವಿಡಿಯೋ ಲೈಕ್ ಆಗಿತ್ತಪ್ಪ ಅಂದ್ರೆ ಅಂದ್ರೆ ಫಸ್ಟ್ ಕ್ಲಾಸ್ ಒಂದು ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರಿಗೆ ತಿಳಿಸ್ರಿ, ನೀವು ಕಳೆನಾಶಕ ಮಾಡ್ಕೊಳ್ರಿ. ಮಾಡ್ಕೋತ್ ನಾವು ಪ್ರಾಪರ್ ಮಾಡ್ಬೇಕ್ರಿ. ಪ್ರಾಪರ್ ಮಾಡ್ಲಿಲ್ಲ ಅಂದ್ರ ಸರಿಯಾಗಿ ಕಳೆನಾಶ ಆಗೋದಿಲ್ರಿ. ಇದನ್ನ ಒಂದು ಮರಿಬೇಡ್ರಿ. ನಾವು ಕಳೆನಾಶಕ ಎಲ್ಲ ತಯಾರು ಮಾಡ್ಕೊಂಡ ಎರಡು ದಿವಸ ಇಟ್ಟ ಮೇಲೆ ನಾವು ಕಳೆನಾಶಕ ಮಾಡುವಾಗ ನಾವು ಎರಡು ಲಿಂಬೆ ಹಣ್ಣ ಅದ್ರ ಹಿಂದಿರ್ಬೇಕ್ರಿ, ಅರ್ಧ ತಾಸು ಟೈಮ್ ಕೊಟ್ಟಿರ್ಬೇಕ್ರಿ ವೀಕ್ಷಕರೇ. ಇಷ್ಟು ಹೇಳಿ ನಾನು ವಿಡಿಯೋ ಮುಗಿಸ್ತೇನೆ. ಹೋಗಿ ಬರೋಣ್ರಿ ರೈತ ಬಾಂಧವ್ರೆ, ಜೈ ಹಿಂದ್.